ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಪೊಲೀಸ್ ಸ್ಟೇಷನ್ನಲ್ಲಿ ತನಗೆ ನಾಲ್ಕು ಲಕ್ಷ ಮೋಸ ಮಾಡಿರುವ ವಿಷಯನ ಪೊಲೀಸ್ ಹತ್ರ ಹೇಳ್ತಾ ಇರುವ ವಿಡಿಯೋ ಸೂರ್ಯನ ಕೈಗೆ ಸಿಗುತ್ತೆ. ಆವಾಗ ಸೂರ್ಯನಿಗೆ ಸೂರ್ಯ ಅಂದ್ಕೊಳ್ತಾನೆ, ಹೇಗಾದರೂ ಮಾಡಿ ಈ ಪೆಂಗನಿಗೆ ಬುದ್ಧಿ ಕಲಿಸಲೇಬೇಕು, ಇದೇ ತಾನೇ ನಾಲ್ಕು ಲಕ್ಷ ಕಳ್ಕೊಂಡಿರೋದು ಅವನು, ಆದರೂ ಕೂಡ ನಾಲ್ಕು ಲಕ್ಷ ಕಳ್ಕೊಂಡಿದ್ರು ಮನೆಗೆ ಬಂದು ನನಗೆ ನಾಲ್ಕು ಲಕ್ಷ ಪ್ರಾಫಿಟ್ ಆಗಿದೆ ಅಂತ ಹೇಗೆ ಹೇಳ್ದ ಅವನು? ಈ ನಾಲ್ಕು ಲಕ್ಷ ಕಳ್ಕೊಂಡಿರೋದ್ರ ಜೊತೆಗೆ ಲಾಭ ಆಗಿರಕ್ಕಿರ್ಲಿಕ್ಕೆ ಹೇಗೆ ಸಾಧ್ಯ? ಇದು ಮೋಸ್ಟ್ಲಿ ನನ್ನ ಹೆಂಡತಿ ಮೀನದ ಒಡವೆನ ಮಾರಿ ತಂದಿರುವ ಹಣ ಆಗಿರಬೇಕು, ಅದಕ್ಕೋಸ್ಕರ ನಾವು ಲಾಭ ಬಂದಿದೆ ಅಂತ ಹೇಳಿ ಸುಳ್ಳು ಹೇಳಿದ್ದಾನೆ. ಹೇಗಾದರೂ ಮಾಡಿ ನಾನು ಈ ವಿಷಯನ ಮನೆಯವ್ರ ಮುಂದೆ ಹೇಳಲೇಬೇಕು ಅಂತ ಹೇಳಿ ಸೂರ್ಯ ಆತುರದಿಂದ ಮನೆಗೆ ಬಂದು ಎಲ್ಲರನ್ನು ಕರೆದು ಬಾಗಿಲನ್ನು ಹಾಕೊಳ್ತಾನೆ. ಆವಾಗ ರಂಗನಾಥ್ ಹೇಳ್ತಾನೆ, ಏನು ಸೂರ್ಯ, ಏನು ವಿಷಯ, ಹಗಲಿರುವಾಗಲೇ ಮೈನ್ ಡೋರನ್ನು ಕ್ಲೋಸ್ ಮಾಡ್ತಿದ್ಯಲ್ಲ, ಏನು ವಿಷಯ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಒಂದು ನಿಮಿಷ ಅಪ್ಪ, ನಾನು ನಿಮ್ಗೆಲ್ರಿಗೂ ಒಂದು ಹೊಸ ಪಿಕ್ಚರನ್ನು ತೋರಿಸ್ಬೇಕು, ಅದಕ್ಕೋಸ್ಕರ ನಾನು ಬಾಗಿಲನ್ನು ಹಾಕ್ತಾ ಇದ್ದೀನಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಪಿಕ್ಚರನ್ನು ತೋರಿಸ್ಲಿಕ್ಕೆ ಬಾಗಿಲು ಹಾಕುವ ಅವಶ್ಯಕತೆ ಏನಿದೆ ಸೂರ್ಯ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಮ್ಮನೆ ವಿಷಯ ಬೇರೆಯವ್ರ ಮನೆಯವರಿಗೆ ಗೊತ್ತಾಗಬಾರ್ದು ಅಲ್ವಾ, ಅದೊಂದು ಸಣ್ಣ ಕನ್ಸರ್ನ್ ಅಂತ ಹೇಳಿದಾಗ ಸ ರಂಗನಾಥ್ನಿಗೆ ಏನು ಅಂತ ಗೊತ್ತಾಗದೆ, ಏನೋ ಸೂರ್ಯ ನೀನು ಏನು ಮಾತಾಡ್ತಿದ್ಯಾ ಅಂತಲೇ ಗೊತ್ತಾಗೋದಿಲ್ಲ, ಒಗಟೊಗಟಾಗಿ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನು ಅಂತ ಹೇಳಿ ಗೊತ್ತಾಗುತ್ತೆ ಅಪ್ಪ, ನೀನು ಸಕ್ಕರೆ ಮತ್ತು ಆ ಪೆಂಗೆ ಹಾಗೆ ಪೆಂಗೆ ಹೆಂಡತಿ ಪೌಡ್ರಮ್ಮನ ಕರಿ, ಏ ಮೀನಾ ನೀನು ಆ ಸೋನ್ ಪಾಪಡಿ ಮತ್ತು ರವಿನ ಬರ್ಲಿಕ್ಕೆ ಹೇಳು ಅಂತ ಹೇಳಿದಾಗ ಎಲ್ಲರೂ ಕೂಡ ಎಲ್ಲರನ್ನು ಕರೀತಾರೆ. ಆವಾಗ ಸೂರ್ಯ ಶಾಂತಿ ಬಂದು ಕೇಳ್ತಾಳೆ, ಏನ್ರಿ ಯಾಕೆ ಅಷ್ಟೊಂದು ಗಡಿಬಿಡಿಯಾಗಿ ಕರೆದಿರಿ ಅಂತ ಕೇಳಿದಾಗ ರಂಗನಾಥ್ ಹೇಳ್ತಾನೆ, ಸೂರ್ಯನೇ ಬರ್ಲಿಕ್ಕೆ ಹೇಳಿದ್ದು, ಅವನು ಎಲ್ರಿಗೂ ಏನೋ ಹೇಳಬೇಕಂತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನು ಮತ್ತೇನು ಹೇಳಬೇಕಂತೆ, ಏನು ಏನಾದರೂ ಮತ್ತೆ ಏನಾದರೂ ರಗಳೆ ಮಾಡ್ಕೊಂಡು ಬಂದಿದ್ನ ಹೇಗೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇರು ಸಕ್ಕರೆ, ಏನು ರಗಳೆ ಮಾಡಿದ್ದು, ಯಾರು ರಗಳೆ ಮಾಡ್ಕೊಂಡಿದ್ದು ಅಂತ ಹೇಳಿ ಸದ್ಯದಲ್ಲಿ ನಿನಗೆ ಗೊತ್ತಾಗುತ್ತೆ, ಎಲ್ಲ ವಿಷಯನೂ ಹೇಳ್ತೀನಿ, ಎಲ್ಲರೂ ಬನ್ನಿ ಇಲ್ಲಿ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಏನು ಸೂರ್ಯ ನಿಂದು ಪ್ರತಿದಿನ ಏನಾದರೂ ಒಂದು ಇದ್ದೇ ಇದೆ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾಕೋ ನಿನಗೆ ಯಾಕೆ ಇಷ್ಟೊಂದು ಅಸಡ್ಡೆಯಾಗಿ ಮಾತಾಡ್ತಿದ್ದೀಯಾ, ಹೇಳಿದ್ನಲ್ಲ ಏನೋ ಪಿಕ್ಚರ್ ತೋರಿಸ್ಬೇಕು ಅಂತ ಹೇಳಿ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಏ ಸೂರ್ಯ ಅವರೇ ಏನೋ ಪಿಕ್ಚರ್ ತೋರಿಸ್ತಿದ್ದೀರಾ, ಯಾವುದು ಹೊಸದಾಗಿ ರಿಲೀಸ್ ಆಗಿರೋದಾ, ನಾವೆಲ್ಲರೂ ಇವಾಗ ಮೂವಿ ನೋಡಲಿಕ್ಕೆ ಹೋಗ್ತಿದ್ದೀವಾ ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ನಾವು ಹೊರಗಡೆ ಎಲ್ಲೂ ಹೋಗ್ತಾ ಇಲ್ಲ, ಈ ಪಿಕ್ಚರನ್ನು ನಾನೇ ಡೈರೆಕ್ಟ್ ಮಾಡಿರೋದು, ನನ್ನ ಫೋನಲ್ಲೇ ಇದೆ, ನಾನೇ ತೋರಿಸ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ ಹೇಳ್ತಾಳೆ ರೀ ನೀವು ಚೇತನ್ ಜೊತೆ ಐಟಮ್ಸನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಹೋಗಿದ್ವಲ್ವಾ, ಇವಾಗ ನೋಡಿದರೆ ಬೇರೆನೇ ಕಥೆ ಹೇಳ್ತಿದ್ದೀರಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಹೌದು ಮೀನಾ, ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ನನಗೆ ಏನು ಎತ್ತ ಅಂತ ಹೇಳಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನು ವಿಷಯ ಅಂತ ಹೇಳಿ ಬೇಗ ಹೇಳು ಸೂರ್ಯ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾನು ಬಾಯಲ್ಲಿ ಹೇಳಿದರೆ ನೀವ್ಯಾರೂ ನಂಬುದಿಲ್ವ ನಂಬುದಿಲ್ಲ ಅಲ್ವಾ, ಹಾಗಾಗಿ ನಾನು ಫೋನಲ್ಲೇ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ, ಇರಿ ಒಂದು ನಿಮಿಷ ಟಿ ವಿಗೆ ಕನೆಕ್ಟ್ ಮಾಡ್ತೀನಿ ಅಂತ ಹೇಳಿ ಟಿ ವಿಗೆ ಕನೆಕ್ಟ್ ಮಾಡ್ತಾನೆ. ಟಿ ವಿಯಲ್ಲಿ ಮನೋಜ್ ಪೊಲೀಸರ ಹತ್ರ ಹೇಳ್ಕೊಂಡಿರುವ ವಿಷಯ ಕೇಳಿ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಶಾಕ್ ಆಗ್ತಾರೆ. ನಂತರ ರಂಗನಾಥ್ ಹೇಳ್ತಾನೆ, ಏನು ಮನೋಜ ಇದು, ಏನು ಯಾವ ರೀತಿಯಾಗಿ ಮೋಸ ಹೋಗಿದೆ ನೀನು, ನೋಡಿದರೆ ಬರೀ ಬಾಯಿ ಮಾತಿಗೂ ನಾನು ಅಷ್ಟು ಓದಿದ್ದೀನಿ ಇಷ್ಟು ಓದಿದ್ದೀನಿ, ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅಂತ ಹೇಳಿ ಹೇಳ್ತಿದ್ಯಲ್ಲ, ಆದರೆ ಇಷ್ಟೊಂದು ಫೂಲ್ ಆಗೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏ ಪೌಡ್ರಮ್ಮ, ಪ್ರತಿ ಮಾತಿನಲ್ಲೂ ಹೇಳ್ತಿಯಲ್ಲ ನನ್ನ ಗಂಡ ಅಷ್ಟು ಓದಿದ್ದಾರೆ, ಅಷ್ಟು ಬುದ್ಧಿವಂತ ಹೇಳಿ ಹೇಳ್ತಿದ್ಯಲ್ಲ, ಆದರೆ ಇವಾಗ ಏನಾಯಿತು ಅಂತ ಹೇಳಿದಾಗ ಮೀನಾ ಹೇಳ್ತಾನೆ, ನೋಡಿದ್ರೆ ರೋಹಿಣಿಯವರೇ, ನಿಮ್ಮ ಗಂಡ ಎಷ್ಟು ಬುದ್ಧಿವಂತ ಅಂತ ಹೇಳಿ, ನನ್ನ ಗಂಡನಿಗೆ ತುಂಬ ಬುದ್ಧಿ ಇದೆ, ಅವರ ಕೆಲಸ ಮಾಡಲಿಕ್ಕೆ ಶುರು ಮಾಡಿದರೆ ನೀವೆಲ್ಲ ಅವ್ರ ಎದುರುಗಡೆ ಬರಲಿಕ್ಕೆ ನಾಚ್ಕೊಳ್ತಿದ್ದೀರಾ ಅಂತ ಹೇಳ್ತಿದ್ದೀರಲ್ಲ, ಇದೇನ ನಾಚ್ಕೊಂಡಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಮನೋಜ್ ಇದು, ನೀವು ಇಷ್ಟೊಂದು ನಾಲ್ಕು ಲಕ್ಷನ ಹಣ ಕಳ್ಕೊಂಡಿದ್ದೀರಿ ಅಂತ ಹೇಳ್ತಿದ್ದೀರಲ್ಲ ಇವನು, ಆದರೆ ಆ ದಿನ ನೀವು ನಾಲ್ಕು ಲಕ್ಷ ಲಾಭ ಆಯಿತು ಅಂತ ಹೇಳಿದ್ರಿ ಅಲ್ವಾ, ಆ ಹಣ ನಿಮಗೆ ಎಲ್ಲಿಂದ ಬಂತು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಆ ಹಣ ಎಲ್ಲಿಂದ ಬಂತು ಅನ್ನೋದನ್ನು ನಾವು ಆಮೇಲೆ ತಿಳ್ಕೊಳ್ಳುವ, ಆದರೆ ಇವನು ಆ ನಾಲ್ಕು ಲಕ್ಷನ ನಾಲ್ಕು ಲಕ್ಷ ಐಟಮ್ಸ್ನ ಬೇರೆಯವರಿಗೆ ಕೊಡಬೇಕು ಆದರೆ ಹೇಗೆ ಕೊಡಬೇಕು, ನಾವು ಯಾವ ರೀತಿಯಾಗಿ ಬುದ್ಧಿವಂತಿಕೆಯನ್ನು ಯೂಸ್ ಮಾಡಿಕೊಂಡು ಕೊಡಬೇಕು ಅಂತ ಹೇಳಿ ಸ್ವಲ್ಪನೂ ಗೊತ್ತಾಗೋದಿಲ್ವ ಇವನಿಗೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾನೆ ಹೇಳ್ತಾಳೆ, ಹೌದು ಮನೋಜ್, ನೀವು ಯಾವ ಐಟಮ್ಸನ್ನು ಕೊಡ್ತಿದ್ದೀರಾ ಅದ್ರ ಮೇಲೆ ಸ್ವಲ್ಪ ಬಿಲ್ಲನ್ನು ಮಾಡಿ ಕರೆಕ್ಟಾಗಿ ಕೊಡಬೇಕು ಅಲ್ವಾ, ನೀವು ಬಿಲ್ಲನ್ನು ಕರೆಕ್ಟಾಗಿ ಮಾಡಿ ಕೊಟ್ಟಿದ್ದಿದ್ರೆ ಇವತ್ತು ಈ ರೀತಿ ಆಗ್ತಾನೆ ಇರಲಿಲ್ಲ ಅಲ್ವಾ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅಷ್ಟೇ ಅಲ್ಲ ಪೌಡ್ರಮ್ಮ, ಅವನು ಐಟಮ್ಸನ್ನು ಅವರು ತಗೊ ಮೋಸ ಮಾಡಿ ತಗೊಂಡೋಗಿರುವುದಲ್ಲದೆ ಮಾರನೇ ದಿನ ಬಂದು ಆ ಹಣ ಖೋಟಾ ನೋಟ್ ಅಂತ ಹೇಳಿ ಅದನ್ನು ಕೂಡ ವಾಪಸ್ ತಗೊಂಡಿದ್ದಾರೆ ತಗೊಂಡೋಗಿದ್ದಾರೆ. ಅದನ್ನು ಕೂಡ ಇವರು ಹೇಳಿದ ಮಾತಿಗೆ ತಟ್ಟಂತ ಹೇಳಿ ಕೊಟ್ಟಿದ್ನಲ್ಲ, ಇವನು ಎಷ್ಟು ಬುದ್ಧಿವಂತ ಅಲ್ವಾ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಅವಮಾನವಾಗಿ ಹಿಂದೆ ನಿಂತ್ಕೊಂಡು ಮನೋಜ್ನ ಹತ್ರ ಹೋಗಿ ನಿಂತ್ಕೊಳ್ತಾಳೆ. ನಂತರ ರಂಗನಾಥ್ ಹೇಳ್ತಾನೆ, ಅಲ್ಲ ಮನೋಜ್, ನೀನು ಮೋಸ ಹೋಗಿದ್ದು ಸರಿ, ಯಾಕೆಂದರೆ ಬಿಸ್ನೆಸ್ನಲ್ಲಿ ಕೆಲವೊಂದು ಸಲ ನಾವು ಮೋಸ ಹೋಗಲೇಬೇಕಾಗುತ್ತೆ, ಮೋಸ ಮಾಡುವವರು ತುಂಬ ಜನ ಇರ್ತಾರೆ, ಆದರೆ ಸತ್ಯ ಏನು ಅಂತ ಹೇಳಿ ನೀನು ಮನೆಯಲ್ಲಿ ಹೇಳ್ಕೊಳ್ಬೋದಿತ್ತು ಅಲ್ವಾ, ನಮ್ಮ ಜೊತೆ ಹೇಳ್ಕೊಂಡ್ರೆ ನಾವಾದರೂ ನಿನಗೆ ಸಹಾಯ ಮಾಡ್ತಿದ್ವಿ ಅಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೆ ಭಯ ಆಯಿತು ಅಪ್ಪ, ಅದು ಅಲ್ಲದೆ ಯಾರು ಏನು ಹೇಳ್ತಾರೆ ಏನು ಅಂತೇಳಿ ನಾಚಿಕೆ ಆಯಿತು ಅಪ್ಪ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಅದು ಸರಿ ಮನೋಜ್, ನೀನು ನಾಲ್ಕು ಲಕ್ಷ ಕಳ್ಕೊಂಡಿದ್ರು ಸಹಿತ ಆ ದಿನ ನಾಲ್ಕು ಲಕ್ಷ ಲಾಭ ಆಗಿದೆ ಅಂತ ಹೇಳಿ ತಂದ್ಕೊ ಹಣನ ತಂದುಕೊಟ್ಟು, ಅದು ಅಲ್ಲದೆ ಆ ಶಾಂತಿಗೂ ಸಹಿತ ಲಾಭ ಅಂತ ಹೇಳಿ ರೋಹಿಣಿ ಹತ್ತು ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ಲಲ್ಲ, ಆ ನಾಲ್ಕು ಲಕ್ಷ ಎಲ್ಲಿದು ಅಂತ ಕೇಳಿದಾಗ ಸೂರ್ಯ ಹೇಳ್ತಾನೆ, ಇದು ಅಪ್ಪ ನನಗೆ ಬೇಕಾಗಿರೋದು ಈ ವಿಷಯ, ಆ ನಾಲ್ಕು ಲಕ್ಷ ಇವನು ಎಲ್ಲಿಂದ ತಂದ ಅಂತ ಹೇಳಿ ನನಗೆ ಬೇಕು ಅಂತ ಹೇಳಿದಾಗ ಶಾಂತಿ, ಇವಾಗ ನಾನು ಸುಮ್ಮನೆ ಇದ್ದರೆ ಈ ಸೂರ್ಯ ಹೇಗಾದರೂ ಮಾಡಿ ಮನೋಜ್ ಬಾಯಿನ ಬಾಯನ್ನು ಬಿಡಿಸೇ ಬಿಡ್ತಾ ಬಿಡಿಸ್ತಾನೆ, ಹೇಗಾದರೂ ಮಾಡಿ ನನ್ನ ಮಗನ ಕಾಪಾಡಲೇಬೇಕು ಅಂತ ಹೇಳಿ ಸೂರ್ಯ ಮನೋಜನ ಬಾಯಿ ಬಿಡಿಸ್ಬೇಕು ಅಂತ ಹೋಗೋಷ್ಟರಲ್ಲಿ ಶಾಂತಿ ಮಧ್ಯೆ ಹೋಗಿ ಮನೋಜನ ಕೆನ್ನೆಗೆ ಎರಡು ಬಾರಿಸಿ, ಹೇಳು ಮನೋಜ್, ಯಾಕೆ ನಮ್ಮಿಂದ ಎಲ್ಲರ ಹತ್ರನೂ ಸತ್ಯನ ಮುಚ್ಚಿಟ್ಟೆ ನೀನು, ಅಟ್ಲೀಸ್ಟ್ ನನ್ನ ಹತ್ರ ಆದರೂ ಹೇಳ್ಕೊಳ್ಬೇಕಿತ್ತು ಅಲ್ವಾ ನೀನು, ಆದರೂ ನೀನು ಸುಮ್ಮನೆ ಇದ್ದೆ ಅಂತ ಹೇಳಿದರೆ ಎಷ್ಟು ಧೈರ್ಯ ನಿನಗೆ ಅಂತ ಹೇಳಿ ಹೊಡೆಯೋ ಥರ ನಾಟಕ ಮಾಡ್ತಾಳೆ. ನಂತರ ಶಾಂತಿ ಕೇಳ್ತಾಳೆ, ಹೇಳು ಆ ನಾಲ್ಕು ಲಕ್ಷ ನೀನು ಎಲ್ಲಿಂದ ತಂದೆ, ಯಾರ ಹತ್ರ ಆದರೂ ಸಾಲ ಮಾಡಿ ತಂದೆ ಅಂತ ಹೇಳಿ ಸನ್ನೆ ಮಾಡಿ ಕೇಳ್ತಾಳೆ. ಆವಾಗ ಮನೋಜ್ ಹೇಳ್ತಾನೆ, ಹೌದು ಅಮ್ಮ, ನಾನು ನನ್ನ ಫ್ರೆಂಡಿಂದ ಸಾಲ ಮಾಡಿ ತಂದೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಸಾಲ ಮಾಡಿ ತಂದ್ಯಾ, ಅಂತ ಫ್ರೆಂಡ್ ಯಾರಿದ್ದಾರೋ ನಿನಗೆ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಅದು ಅಪ್ಪ ಪಾರ್ಕ್ ಫ್ರೆಂಡ್ ಇದ್ದಾರಲ್ಲ ಅವ್ರ ಹತ್ರನೇ ನಾನು ತಂದೆ ಅಂತ ಹೇಳಿದಾಗ ರವಿ ಹೇಳ್ತಾನೆ, ಅದೇ ಆವಾಗ ನೀನು ಒಬ್ಬರು ಪಾರ್ಕ್ ಫ್ರೆಂಡ್ ಜೊತೆ ಇದ್ದೀನಿ, ಅಲ್ಲೇ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳ್ತಿದ್ಯಲ್ಲ ಅವರು ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ರವಿ ಅಂತ ಹೇಳಿದಾಗ ಸೂರ್ಯ ಅಂದ್ಕೊಳ್ತಾನೆ, ಈ ಕಳ್ಮಗ ಇನ್ನೂ ಕೂಡ ಬಾಯಿ ಬಿಡ್ತಾ ಇಲ್ಲ, ಮತ್ತೆ ಸುಂಗೆ ಸುಳ್ಳನ್ನು ಹೇಳ್ತಾ ಇದ್ದಾನೆ ಈ ಪೆಂಗೆನ ಬಾಯಿ ಬಿಡಿಸ್ಲಿಕ್ಕೆ ಇವತ್ತು ನನ್ನ ಹತ್ರ ಆಗೋದಿಲ್ಲ, ಹೇಗಾದರೂ ಮಾಡಿ ಈ ಪೆಂಗೆನ ಬಾಯಿ ಬಿಡಿಸ್ಲೇಬೇಕಲ್ವಾ, ಹೇಗೂ ಪಾರ್ಕ್ ಫ್ರೆಂಡ್ ಕೊಟ್ಟಿದ್ದು ಅಂತ ಹೇಳಿ ಸುಳ್ಳು ಹೇಳಿದ್ದಾನೆ, ಇವಾಗ ನನಗೆ ಸತ್ಯ ಹುಡುಕೋದು ಕಷ್ಟ ಏನಿಲ್ಲ ಅಂತ ಹೇಳಿದಾಗ ಮೀನನ್ನು ಕೂಡ ಮನೋಜ್ ಅವರು ಸುಳ್ಳು ಹೇಳ್ತಿದ್ದಾರೆ ಅಂತ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ನಂತರ ಶಾಂತಿ ಮನೋಜ್ಗೆ ಮತ್ತೆರಡು ಬಾರಿಸಿ, ಇನ್ಮೇಲೆ ನೀನು ಈ ರೀತಿ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ನಾಟಕ ಮಾಡಿಕೊಂಡು ಒಳಗಡೆ ಹೋಗ್ತಾಳೆ. ನಂತರ ಮನೆಯವರಲ್ಲಿ ಮನೆಯಲ್ಲಿ ಎಲ್ಲರೂ ಕೂಡ ಒಳಗಡೆ ಹೋಗಬೇಕಾದ್ರೆ ರೋಹಿಣಿ ಮತ್ತು ಮನೋಜ್ ಕೂಡ ಒಳಗಡೆ ಹೋಗಿ ಬಾಗಿಲನ್ನು ಹಾಕ್ಕೊಳ್ತಾರೆ. ನಂತರ ರೋಹಿಣಿ ಮನೋಜ್ ಹತ್ರ ಹೇಳ್ತಾರೆ, ಯಾಕೆ ಮನೋಜ್ ಪ್ರತಿ ಸಲ ನೀವು ಆ ಸೂರ್ಯ ಹಾಗೆ ಮನೆಯವರೆಲ್ಲರ ಮುಂದೆನೂ ನನಗೆ ಅವಮಾನ ಮಾಡ್ತಿದ್ದೀರಾ, ಈ ರೀತಿ ಆಗಿದೆ ಅಂತೇಳಿ ನನ್ನ ಹತ್ರ ಒಂದು ಮಾತನ್ನು ನೀವು ಹೇಳ್ಬೋದಿತ್ತು ಅಲ್ವಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೆ ನಿನ್ನಂತೆ ಭಯ ಆಯಿತು ರೋಹಿಣಿ, ನೀನೆಲ್ಲಿ ಬೈದು ನನಗೆ ಎಲ್ಲಿ ಮತ್ತೇನಾದರೂ ಹೇಳ್ತೀಯಾ ಅಂತ ಹೇಳಿ ನಿನ್ನಿಂದ ಸತ್ಯನ ಮುಚ್ಚಿಟ್ಟೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದು ಸರಿ, ನೀನು ಆ ಪಾರ್ಕ್ ಫ್ರೆಂಡಿಂದ ಹಣನ ಯಾಕೆ ತೊಗೊಂಡಿದ್ದು, ಬೇರೆ ಏನಾದರೂ ನೋಡ್ಬೋದಿತ್ತಲ್ವ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಅದು ಕೂಡ ನಾನು ಸುಳ್ಳು ಹೇಳಿರೋದು, ನಾಲ್ಕು ಲಕ್ಷನ ನಾನು ಫ್ರೆಂಡಿಂದ ತಗೊಂಡಿಲ್ಲ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗಿ ಏನು ಹೇಳ್ತಿದ್ದೀರಾ ಮನೋಜ್, ಹಾಗಾದರೆ ನಾಲ್ಕು ಲಕ್ಷನ ಎಲ್ಲಿಂದ ತಂದ್ರಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅದು ರೋಹಿಣಿ, ಈ ವಿಷಯ ನಮ್ಮ ಅಮ್ಮನಿಗೆ ಮೊದಲೇ ಗೊತ್ತಿತ್ತು, ಅವರೇ ಇವತ್ತು ನನ್ನನ್ನು ಕಾಪಾಡಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಹೇಳ್ತಿದ್ದೀರಾ ಮನೋಜ್ ನೀವು ಅಂತ ಹೇಳಿದಾಗ, ಹೌದು ರೋಹಿಣಿ, ಒಂದು ವೇಳೆ ಸೂರ್ಯ ಬಂದು ನನ್ನ ಬಾಯಿಯಲ್ಲಿ ಬಿಡಿಸ್ತಾನು ಅಂತ ಹೇಳಿ ಅಮ್ಮನೇ ನನ್ನ ಕೆನ್ನೆಗೆ ಎರಡು ಬಾರಿಸೋ ಥರ ನಾಟಕ ಮಾಡಿ ಸಾಲ ತಗೊಂಡಿದ್ಯಾ ಅಂತ ಹೇಳಿ ಸುಳ್ಳು ಹೇಳೋ ಒಂದು ರೀತಿ ನನಗೆ ಮಾತಾಡಿದ್ರು, ಹಾಗಾಗಿ ನಾನು ಸುಳ್ಳು ಹೇಳಿರೋದು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಾಗಾದರೆ ಆ ನಾಲ್ಕು ಲಕ್ಷ ಎಲ್ಲಿಂದ ಬಂತು ಅಂತ ಕೇಳಿದಾಗ ಹೇಳ್ತೀನಿ, ಆದರೆ ನೀನು ಯಾವುದೇ ಕಾರಣಕ್ಕೂ ಬೈಬಾರ್ದು, ನಾನು ಆ ಲಾ ನಾಲ್ಕು ಲಕ್ಷನ ಮೀನಾವರ ಒಡವೆನ ಕದ್ದು ಮಾರಾಟ ಮಾಡಿ ತಂದಿರೋದು, ಅಮ್ಮನ ಹತ್ರ ಮೀನಾ ಮೀನಾನ ಒಡವೆ ಇದ್ದಿತ್ತು ಅಲ್ವಾ, ಆ ಒಡವೆನ ತಗೊಂಡೋಗಿ ನಾನೇ ಮಾರಾಟ ಮಾಡಿ ಆ ಜಾಗದಲ್ಲಿ ನಕಲಿ ಒಡವೆನ ತಂದಿಟ್ಟಿರೋದು ನಾನೇ ಅಂತ ಹೇಳಿದಾಗ ರೋಹಿಣಿಗೆ ತುಂಬಾ ಶಾಕ್ ಆಗಿ ಹೇಳ್ತಾಳೆ, ಏನು ಮಾಡಿದ್ರಿ ಮನೋಜ್ ನೀವು, ಇಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದ್ರಾ, ಮನೆಯಲ್ಲೇ ಕದ್ದು ಮಾರುವಷ್ಟು ಧೈರ್ಯ ಬಂತ ನಿಮಗೆ, ಹೇಗಾದರೂ ಮನಸ್ಸು ಬಂತು ನಿಮಗೆ, ಈ ನೀವು ಎಲ್ಲ ಕಡೆ ಸರಿ ಇದ್ರೂ ಸಹಿತ ಸೂರ್ಯ ನಿಮಗೆ ಬಾಯಿ ಬಂದಾಗೆ ಅವಮಾನ ಮಾಡ್ತಾನೆ, ಇನ್ನೂ ಅವನ ಹೆಂಡತಿ ಒಡವೆನ ನೀವೇ ಕದ್ದಿದ್ದು ಅಂತ ಗೊತ್ತಾದರೆ ಸುಮ್ಮನೆ ಬಿಡ್ತಾನ, ಅದು ಅಲ್ಲದೆ ನಿಮ್ಮ ಜೊತೆ ಅತ್ತೆನೂ ಸೇರ್ಕೊಂಡಿದ್ದಾರೆ, ನಿಮ್ಮಿಬ್ಬರಿಗೂ ನಾಚಿಕೆ ಅನ್ನೋದೇ ಇಲ್ವಾ, ದೇವರೇ ಏನು ಮಾಡಲಿ ಈ ವಿಷಯನ, ಇದರಿಂದ ನಿನ್ಗೆ ನಿನ್ನ ಜೊತೆಗೆ ನನಗೂ ಕೂಡ ಅವಮಾನ ಆಗುತ್ತಲ್ಲ, ಮತ್ತೆ ನಾನು ಅವ್ರ ಮುಖ ನನ್ನ ಅವ್ರು ಅವರಿಗೆ ನನ್ನ ಮುಖನ ಹೇಗೆ ತೋರಿಸ್ಲಿ ಅಂತ ಹೇಳಿ ಅಳ್ತಾಳೆ. ಅವಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ನೀನು ಯಾವುದೇ ಕಾರಣಕ್ಕೂ ಟೆನ್ಷನ್ ಮಾಡ್ಕೊಳ್ಬೇಡ, ಇದು ಹಾಗೆಲ್ಲ ಗೊತ್ತಾಗೋದೇ ಇಲ್ಲ, ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ, ನಾವು ಆ ರೀತಿಯಾಗಿ ಮ್ಯಾನೇಜ್ ಮಾಡಿದ್ದೀವಿ ಅಂತ ಹೇಳಿದಾಗ ಮನೋಜ್ ಹೇಳ್ ರೋಹಿಣಿ ಹೇಳ್ತಾಳೆ, ಸರಿ ಮನೋಜ್, ಹೇಗಾದರೂ ಮಾಡಿ ಆ ಸಮಸ್ಯೆನ ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಳ್ಳಿ, ಹಾಗೆ ಈ ವಿಷಯನ ನನಗೆ ಹೇಳಿದ್ದೀನಿ ಅಂತ ಹೇಳಿ ನಿಮ್ಮ ಅಮ್ಮನಿಗೂ ಹೇಳಬೇಡಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ಅಮ್ಮನಿಗೆ ಹೇಳಬಾರ್ದು ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ಅಮ್ಮ ಏನಾದರೂ ಹೇಳಿದರೆ ಯಾಕೆ ಏನು ಅಂತ ಕೇಳದೆ ಸುಮ್ಮನೆ ಇರ್ತಾರೆ, ಆದರೆ ನಾನು ಹೇಳ್ಬೇಡಿ ಅಂತ ಹೇಳಿದರೆ ಮಾತ್ರ ಯಾಕೆ ಏನು ಅಂತ ಹೇಳಿ ಪ್ರಶ್ನೆ ಮಾಡ್ತೀರಲ್ವ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಸುಮ್ಮನೆ ಇದ್ದು ಬಿಡು, ನಾನು ಯಾವುದೇ ಕಾರಣಕ್ಕೂ ಅಮ್ಮನಿಗೆ ಈ ವಿಷಯನ ಹೇಳುವುದಿಲ್ಲ ಅಂತ ಹೇಳಿದಾಗ ರೋಹಿಣಿ ಆಯ್ತು ಸರಿ ಅಂತ ಹೇಳಿ ಒಬ್ಬಳೇ ಸುಮ್ಮನೆ ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಕೂತ್ಕೊಳ್ತಾಳೆ. ಇವಾಗ ಏನು ಮಾಡೋದು, ಮತ್ತೆ ಅತ್ತೆಗೆ ಏನಾದರೂ ಗೊತ್ತಾದರೆ ನನಗೆ ನನ್ನ ಹತ್ರನೇ ಹಣ ತಗೊಂಡು ಬರಲಿಕ್ಕೆ ಹೇಳ್ತಾರೆ, ಯಾವಾಗ ಏನು ಮಾಡೋದು, ಈ ವಿಷಯ ನನಗೆ ಗೊತ್ತಿದೆ ಅಂತ ಹೇಳಿ ಆ ಮನೋಜ ಯಾವುದೇ ಕಾರಣಕ್ಕೂ ಅತ್ತೆಗೆ ಹೇಳದೇ ಇದ್ದರೆ ಅಷ್ಟೇ ಸಾಕಪ್ಪ ದೇವರೇ, ಮತ್ತೆ ಇದರಿಂದ ಯಾವ ಸಮಸ್ಯೆನೂ ಆಗದೇ ಇದ್ದರೆ ಸಾಕು, ಆದರೆ ಮನೋಜಿಂದ ಇದರಿಂದ ಹೇಗೆ ಬಚಾವ್ ಮಾಡೋದು ಅಂತ ಹೇಳಿ ಟೆನ್ಷನಲ್ಲಿ ರೋಹಿಣಿ ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.